ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 159. ಬೆಳಗ್ಗೆ ಸೂರ್ಯನ ಕಿರಣಗಳಿಗೆ ನಿಧಾನವಾಗಿ ಕಣ್ಣು ತೆರೆದ ಚಾರ್ವಿಗೆ ತನ್ನನ್ನು ಯಾರೋ ಗಟ್ಟಿಯಾಗಿ ಹಿಡ್ಕೊಂಡಂತೆ ಭಾಸ ಆಗ್ತಾಯಿತ್ತು. ನಿಧಾನವಾಗಿ ತಲೆ ಎತ್ತಿ ನೋಡ್ದೋಳ್ಗೆ ಕಂಡಿದ್ದು ಹರ್ಷನ ಮುದ್ದು ಮುಖ. ಹರ್ಷ ಅವಳ ಸೊಂಟವನ್ನ ಗಟ್ಟಿಯಾಗಿ ಹಿಡ್ಕೊಂಡು ತನ್ನ ಎದೆ ಮೇಲೆ ಮಲಗಿಸ್ಕೊಂಡಿದ್ದ. ಆ ಅಪ್ಪುಗೆಯಲ್ಲಿ ಅವಳಿಗೆ ಭದ್ರತೆ ಕಂಡಿತ್ತು. ಅವನ ಎದೆ ಮೇಲೆ ತಲೆ ಇಟ್ಟೋಳ್ಗೆ ಅವನ ಲಯವಾದ ಹೃದಯ ಬಡಿತ ಕೇಳಿಸ್ತಾ ಇತ್ತು. ಅದೇಕೋ ಅವನ ಮುಖವನ್ನ ನೋಡ್ತಾ ಇದ್ರೆ ಅವಳಿಗೆ ಅವನ ಅಪ್ಪುಗೆಯಿಂದ ಆಚೆ ಬರೋಕೆ ಮನಸ್ಸೇ ಬರಲಿಲ್ಲ. ಅವನ ಎದೆ ಮೇಲೆ ತಲೆ ಇಟ್ಟ ಹುಡುಗಿ ಹಾಗೆ ಮತ್ತಷ್ಟು ಗಟ್ಟಿಯಾಗಿ ತಬ್ಬಿ ಅವನ ಹೃದಯ ಬಡಿತವನ್ನ ಕೇಳುತ್ತಾ ಹಾಗೆ ಮಲಗಿದ್ಲು. ನಾನು ರಾತ್ರಿ ಸೋಫಾ ಮೇಲೆ ಮಲಗಿದ್ದೆ ಅಲ್ವಾ, ಹಾಗಾದರೆ ರೂಮಿಗೆ ಹೇಗೆ ಬಂದೆ ಅಂತ ನೆನ್ಪು ಮಾಡ್ಕೊಳ್ತಾ ಇದ್ದೋಳ್ಗೆ ನೆನಪಾಗಿದ್ದು ಹಿಂದಿನ ದಿನ ರಾತ್ರಿ ತನಗೆ ಮಳೆಯಲ್ಲಿ ನೆಂದಿದ್ರಿಂದ ಜ್ವರ ಬಂದಿತ್ತು. ಹಾಗೆ ಹರ್ಷ ಅವಳನ್ನು ಆರೈಕೆ ಮಾಡಿದ್ದು, ಮಾತ್ರೆ ನುಂಗಿಸಿದ್ದು, ಒದ್ದೆ ಬಟ್ಟೆ ಹಾಕಿದ್ದು, ನೀರು ಬೇಕು ಅಂತ ಅಂದಾಗ ತನ್ನ ಎದೆಗೆ ಒರಗಿಸ್ಕೊಂಡು ನೀರು ಕುಡಿಸಿದ್ದು. ಉಫ್, ಒಂದ ಎರಡ, ಒಂದು ತಾಯಿ ತನ್ನ ಮಗುವನ್ನು ಹೇಗೆಲ್ಲ ಜೋಪಾನ ಮಾಡ್ಬೋದು ಅಷ್ಟರ ಮಟ್ಟಿಗೆ ಮುಚ್ಚಟ್ಟೆಯಿಂದ ನನ್ನನ್ನು ನೋಡ್ಕೊಂಡಿದ್ದಾರೆ ಅಂತ ನೆನಪಿಸಿಕೊಂಡವಳ ಕಣ್ಣಿಂದ ನೀರು ಜಾರಿ ಅವನ ಎದೆಯನ್ನು ತೋಯಿಸ್ತಾ ಇತ್ತು. ನಾನ್ಯಾಕೆ ಈ ಸರ್ನ ನೋಡಿದ್ರೆ ಈ ರೀತಿ ಆಡ್ತಾ ಇದ್ದೀನಿ? ಈ ಸರ್ ಆಫೀಸಲ್ಲಿ ಎಲ್ಲರ ಎದುರುಗಡೆನೂ ಹುಲಿಯಂತೆ ಇರ್ತಾರೆ, ನನ್ನ ಹತ್ರ ಮಾತ್ರ ಯಾಕಿಷ್ಟು ಸಾಫ್ಟಾಗಿ ಬಿಹೇವ್ ಮಾಡ್ತಾ ಇದ್ದಾರೆ? ಅಥವಾ ಇವರು ನನ್ನ ಹತ್ರ ಮಾತ್ರ ಹೀಗಿರೋದಾ? ಅಥವಾ ನಾನಿವ್ರ ಜೊತೆ ಇವ್ರ ಮನೇಲಿದ್ದೀನಿ ಅನ್ನೋ ಕಾರಣಕ್ಕೆ ನನ್ನನ್ನು ಇಷ್ಟೆಲ್ಲ ಜೋಪಾನವಾಗಿ ನೋಡ್ಕೋತಾ ಇದ್ದಾರಾ ಅಂತ ತನಗೆ ತಾನೇ ಕೇಳ್ಕೊಂಡೋಳ್ಗೆ ಉತ್ತರ ಮಾತ್ರ ಶೂನ್ಯ. ಅದೇನೇ ಆಗಿರಲಿ, ನನ್ನ ಮನಸ್ಸಿಗೆ ಮಾತ್ರ ಈ ಸರ್ ಹತ್ರ ಇದ್ದರೆ ತುಂಬಾ ಖುಷಿಯಾಗತ್ತೆ, ಒಂದು ರೀತಿ ಭದ್ರತೆ ಕಾಣುತ್ತೆ. ಅದು ಯಾಕೆ ಅಂತ ತಿಳಿತಾ ಇಲ್ಲ ಅಂತ ಹೇಳ್ಕೊಂಡೋಳ ಮನಸ್ಸಲ್ಲಿ ಪ್ರೀತಿ ಎಂಬ ಪದದ ಅರ್ಥವೇ ತಿಳಿದಿಲ್ಲ ಇನ್ನು. ಅವನ ಮುಖವನ್ನೇ ಒಮ್ಮೆ ದಿಟ್ಟಿಸಿದ್ಲು. ನೀಳವಾದ ಮೂಗು, ತೀಕ್ಷ್ಣವಾದ ಕಣ್ಗಳು. ಈಗ ಆ ಕಣ್ಗಳು ರೆಪ್ಪೆಯಿಂದ ಮುಚ್ಚಿ ಶಾಂತತೆಯಿಂದ ಕೂಡಿದೆ. ವಿಶಾಲವಾದ ಹಣೆ, ಜೊಂಪೆ ಕೂದಲು ಅದರ ಮೇಲೆ ನಾಟ್ಯ ಆಡ್ತಾ ಇದೆ. ಪುಟ್ಟ ತುಟಿಗಳು, ಆ ತುಟಿಗಳನ್ನು ನೋಡ್ತಾ ಇದ್ರೆ ಮುಟ್ಟಿ ಮಾತಾಡ್ಸೋ ಆಸೆ ಆಗ್ತಾ ಇದೆ ಅಂತ ಅಂದ್ಕೊಂಡೋಳ ಮಾತಿಗೆ ವಿರಾಮದಂತೆ ಹರ್ಷ ನಿಧಾನವಾಗಿ ಮಿಸುಕಾಡಿದಾಗ ಅವನ ಅಪ್ಪುಗೆಯಿಂದ ಆಚೆ ಬಾರಲು ಇಷ್ಟಪಡದೆ ಇದ್ದ ಚಾರ್ವಿ ನಿದ್ದೆ ಬಂದಂತೆ ಅವನ ಎದೆ ಮೇಲೆ ಕಣ್ಮುಚ್ಚಿ ಮಲಗಿದ್ಲು. ಹರ್ಷ ನಿಧಾನವಾಗಿ ಕಣ್ಬಿಟ್ಟು ನೋಡಿದಾಗ ಚಾರ್ವಿ ಅವನ ಎದೆ ಮೇಲೆ ಮಲಗಿರೋದನ್ನ ಕಂಡು ಸಣ್ಣಗೆ ನಕ್ಕ. ಅವಳ ಸೊಂಟವನ್ನ ಬಳಸಿದವನು ಈಗ ಆ ಸೊಂಟದಿಂದ ಮೇಲೆ ಅವಳ ನಗ್ನ ಬೆನ್ನನ್ನ ಸವರುತ್ತಾ ಯೋಚನೆಯಲ್ಲೇ ಮುಳುಗಿದ್ದ.
ಆದರೆ ನಿದ್ದೆ ಬಂದಂತೆ ನಟಿಸಿ ಮಲಗಿದ್ದ ಚಾರ್ವಿಗೆ ಅವನ ಸ್ಪರ್ಶಕ್ಕೆ ಅವಳ ಹೃದಯ ಬಡಿತ ಏರಿಸುವಂತೆ ಮಾಡ್ತಾ ಇತ್ತು. ಅವನ ಸ್ಪರ್ಶಕ್ಕೆ ಕಳೆದೇ ಹೋಗ್ತಾ ಇದ್ಲು ಚಾರ್ವಿ. ಈಗ ತಾನು ಎದ್ರೆ ಇಬ್ಬರಿಗೂ ಕೂಡ ಮುಜುಗರ ಆಗತ್ತೆ, ಅಥವಾ ತಾನು ಮೊದಲೇ ಎಚ್ಚರ ಇದ್ರೂ ಕೂಡ ಯಾಕಿನ್ನೂ ಎದೆ ಮೇಲೆ ಮಲಗಿದ್ದೆ ಅಂತ ಕೇಳಿದ್ರೆ ಅವಳಿಗೂ ಉತ್ತರ ಕೊಡೋದು ಕಷ್ಟ ಆಗಿತ್ತು. ಹಾಗಾಗಿ ಸುಮ್ಮನೆ ಅವನ ಸ್ಪರ್ಶವನ್ನು ಅನುಭವಿಸುತ್ತಾ ಹಾಗೆ ಕಣ್ಮುಚ್ಚಿದ್ಲು ಚಾರ್ವಿ. ಎಷ್ಟೋ ಹೊತ್ತಿನವರೆಗೂ ಯೋಚನೆ ಮಾಡಿದ ಹರ್ಷ ವಾಸ್ತವಕ್ಕೆ ಮರಳಿ ಅವಳನ್ನ ಮೃದುವಾಗಿ ದಿಂಬಿನ ಮೇಲೆ ತಲೆ ಇಟ್ಟು ಅವಳ ಮುಖವನ್ನೇ ದಿಟ್ಟಿಸ್ದ. ಅವಳ ಹಣೆಗೆ ಹೂ ಮುತ್ತಿಟ್ಟು, ಮುದ್ದು ಹುಡುಗಿ, ಈಗ ನಾನು ಫ್ರೆಶ್ ಅಪ್ ಆದ್ಮೇಲೆ ಇವಳಿಗೆ ಎಚ್ಚರ ಆಗಲಿ, ಇಲ್ಲದೇ ಇದ್ರೆ ಮುಜುಗರ ಪಟ್ಕೋತಾಳೆ ಅಂತ ರಗ್ಗನ್ನ ಹೊದಿಸಿ ವಾಶ್ರೂಮ್ ಹೊಕ್ಕ. ಹರ್ಷ ವಾಶ್ರೂಮ್ಗೆ ಹೋದಾಗ ಬಾಗಿಲು ಹಾಕಿದ ಸದ್ದಿಗೆ ನಿಧಾನವಾಗಿ ಕಣ್ಣು ತೆರೆದ ಚಾರ್ವಿ ಜೋರಾಗಿ ಉಸಿರು ಬಿಟ್ಟು ಹಣೆಯನ್ನ ಒಮ್ಮೆ ಮುಟ್ಟಿ ನೋಡ್ಕೊಂಡ್ಲು. ಅವಳ ತುಟಿಯಲ್ಲಿ ಸದ್ದಿಲ್ಲದೆ ನಗು ಮೂಡ್ತು. ತನ್ನೆದೆ ಮೇಲೆ ಒಮ್ಮೆ ಕೈಯಿಟ್ಟು ಹೃದಯ ಬಡಿತ ಅವಳಿಗೇ ಕೇಳಿಸುವಷ್ಟು ಜೋರಾಗಿ ಹೊಡ್ಕೊಳ್ತಾ ಇದ್ದನ್ನ ಗಮನಿಸಿದ್ಲು. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಅಂದ್ಕೊಂಡ್ಲೆ ಹೊರತು ನನಗೆ ಹರ್ಷನ ಮೇಲೆ ಫೀಲಿಂಗ್ಸ್ ಇರ್ಬೋದಾ ಅಥವಾ ಬರ್ತಾ ಇರ್ಬೋದಾ ಅಂತ ಕೇಳ್ಕೊಳ್ಳೋ ಗೋಜಿಗೂ ಹೋಗ್ಲಿಲ್ಲ ಪೆದ್ದಿ. ವಾಶ್ರೂಮಲ್ಲಿ ನೀರಿನ ಸದ್ದು ನಿಂತಾಗ ಮತ್ತೆ ನಿದ್ದೆ ಮಾಡುವಂತೆ ನಟಿಸ್ತಾ ಇದ್ಲು ಚಾರ್ವಿ. ಹರ್ಷ ಫ್ರೆಶ್ ಅಪ್ ಆಗಿ ಬಂದೋನು ಚಾರ್ವಿನ ಒಮ್ಮೆ ನೋಡ್ದ. ಮೇ ಬಿ ಜ್ವರಕ್ಕೆ ಇನ್ನೂ ನಿದ್ದೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಅವಳಿಗೂ ಸೇರಿ ಕಾಫಿ ಮಾಡೋಕೆ ಕಿಚನ್ಗೆ ಹೋದ. ಕಿಚನ್ಗೆ ಹೋದೋನು ಇಬ್ಬರಿಗೂ ಸೇರಿಸಿ 2 ಲೋಟ ಕಾಫಿ ಮಾಡಿಕೊಂಡು ರೂಮಿಗೆ ತಗೊಂಡು ಬಂದ. ಚಾರ್ವಿ ನಿದ್ದೆ ಮಾಡ್ತಾ ಇದ್ದಾಳೆ ಅಂತ ನಿಜವಾಗ್ಲೂ ನಂಬಿದವನು ಮತ್ತೆ ಅವಳನ್ನು ಎಬ್ಬಿಸಲು ಮನಸ್ಸಾಗದೆ ಅವಳ ಪಕ್ಕವೇ ಬಂದು ಅವನ ಎದೆ ಮೇಲೆ ಮತ್ತೆ ಅವಳ ತಲೆಯನ್ನ ಇರಿಸ್ಕೊಂಡು ತಲೆಯನ್ನ ತಟ್ಟುತ್ತಾ ಸೊಂಟವನ್ನ ಅಪ್ಪಿದ. ಖುಷಿಯಾದ ಚಾರ್ವಿ ಈ ಬಾರಿ ಅವನನ್ನ ಗಟ್ಟಿಯಾಗಿ ತಬ್ಬಿ ಅವನ ಹೃದಯ ಬಡಿತವನ್ನ ಕೇಳುತ್ತಾ ನಿಜವಾಗ್ಲೂ ನಿದ್ದೆಗೆ ಜಾರಿದ್ಲು. ಆದರೆ ಹರ್ಷನ ಚಿಂತೆಯೇ ಬೇರೆ. ಅವಳನ್ನ ಮಲಗಿಸ್ಕೊಂಡು ತಲೆಯನ್ನ ತಟ್ತಾ ಇದ್ದಾನು, ಅಕಸ್ಮಾತ್ ಏನಾದರೂ ಇವಳು ನನ್ನ ಪ್ರೀತಿನ ಒಪ್ಪದೆ ಹೋದರೆ ನಾನೇನು ಮಾಡಲಿ? ತಿಳಿದೋ ತಿಳಿಯದೆಯೋ ಈ ಹೃದಯ ಈ ಹುಡುಗಿನ ಇಷ್ಟಪಟ್ಬಿಟ್ಟಿದೆ. ಇವಳ ಜೀವನದಲ್ಲಿ ಅಕಸ್ಮಾತ್ ನನಗಿಂತ ಮೊದಲು ಬೇರೆ ಯಾರಾದರೂ ಇವಳ ಹೃದಯದಲ್ಲಿ ಕೂತಿದ್ರೆ ನಾನೇನು ಮಾಡಲಿ? ನನ್ನ ಹೃದಯಕ್ಕೆ ನಾನು ಹೇಗೆ ಸಮಾಧಾನ ಮಾಡಲಿ ಅನ್ನೋದೇ ಅವನ ಚಿಂತೆ ಆಗಿತ್ತು. ನಿದ್ದೆಗೆ ಹೋದ ಚಾರ್ವಿ ಅವನ ಕೊರಳಿಗೆ ಮುಖ ಹುದುಗಿಸಿದ್ಲು. ಅವಳ ಬಿಸಿ ಉಸಿರು ಅವನ ಕೊರಳಿಗೆ ರಾಚುತ್ತಾ ಇದ್ದಂತೆ ವಾಸ್ತವಕ್ಕೆ ಮರಳಿದವನ ಸಂಯಮದ ಕಟ್ಟೆ ಕ್ಷಣ ಕ್ಷಣಕ್ಕೂ ಒಡೆಯಲು ಸಿದ್ಧತೆ ಮಾಡ್ತಾ ಇತ್ತು. ಇಲ್ಲ, ಯಾರೇನೇ ಅಂದ್ರೂ ಇವಳು ನನ್ನೋಳು ಅಂತ ಗಟ್ಟಿಯಾಗಿ ತಪ್ಕೊಂಡ.
ಅವಳ ಮುಖವನ್ನೇ ಗಮನಿಸಿದೋನು ಮೊದಲು ಹಣೆಗೆ ಮುತ್ಕೊಟ್ಟ. ಅದು ಸಪ್ಪೆ ಅಂತ ಅನ್ನಿಸ್ತು. ನಂತರ ಎರಡೂ ಕಣ್ಗಳಿಗೆ ಮುತ್ಕೊಟ್ಟ. ಇದು ಕೂಡ ಯಾಕೋ ಸಪ್ಪೆ ಅಂತ ಅನ್ಸಿದ್ರಿಂದ ಮೂಗನ್ನ ಮತ್ತೆ ಕೆನ್ನೆಗೆ ಮುತ್ಕೊಟ್ಟ. ಯಾವ ಮುತ್ತು ಅವನ ಮನಸ್ಸಿಗೆ ತೃಪ್ತಿಯಾಗಲಿಲ್ಲ. ನಂತರ ನಿಧಾನವಾಗಿ ಅವಳ ತುಟಿಯನ್ನ ಸವರದ. ಮೊದಲಿಗೆ ಮುತ್ತು ಕೊಟ್ಟಾಗ್ಲೇ ಎಚ್ಚರ ಆದ ಚಾರ್ವಿ ಮುಂದೇನ್ ಮಾಡ್ಬೋದು ಅಂತ ಹಾಗೆ ಕಣ್ಮುಚ್ಚಿ ಉಳ್ದೋಳ್ಗೆ ಅವನ ಕೈ ಬೆರಳುಗಳು ತುಟಿಯನ್ನ ಸ್ಪರ್ಶ ಮಾಡ್ತಾ ಇದ್ದಂತೆ ಕಂಪಿಸಿದ್ಲು. ಕಣ್ ಬಿಡಬೇಕು ಅನ್ನೋ ಅಷ್ಟರಲ್ಲಿ ಚಾರ್ವಿಯ ತುಟಿಗೆ ನಿಧಾನವಾಗಿ ಮುತ್ತಿಡುತ್ತಾ ಆಕ್ರಮಣ ಮಾಡ್ಕೊಂಡ. ದೊಡ್ಡ ಕಣ್ಣು ಬಿಟ್ಟೋಳು ಅವನನ್ನೇ ನೋಡುತ್ತಾ ಉಳಿದ್ಲು. ಅದನ್ನ ಗಮನಿಸಿದ ಹರ್ಷ ಅವಳ ಸೊಂಟವನ್ನ ತನ್ನತ್ತ ಎಳೆದುಕೊಂಡು ಮುತ್ತನ್ನ ದೀರ್ಘವಾಗಿಸ್ದ. ಮೊದಲಿಗೆ ಕೊಸರಾಡಿದವಳು ಕ್ರಮೇಣ ಅವನ ಮುತ್ತಿಗೆ ಸ್ಪಂದಿಸುತ್ತಾ ಅವನ ದಟ್ಟವಾದ ಕೂದಲುಗಳನ್ನ ಮುಷ್ಟಿಕಟ್ಟಿ ಹಿಡಿದ್ಲು. ಮನಸಾರೆ ಅವಳ ಅಧರದ ಜೇನನ್ನ ಸವಿದವನು ಅವಳು ಉಸಿರಾಡೋಕೆ ಕಷ್ಟವೆನಿಸಿ ಮಿಸುಕಾಡೋವಾಗ ತುಟಿಗೆ ಮುಕ್ತಿ ಕೊಟ್ಟವನು ಅವಳ ಕೊರಳ ಒನಪಿನಲ್ಲಿ ಮುಖ ಹುದುಗಿಸಿ ತನ್ನ ತುಟಿಯಿಂದ ಪುಟ್ಟ ಪುಟ್ಟ ಮುತ್ತಿಡುತ್ತಾ ಚಿತ್ತಾರ ಬಿಡಿಸ್ತಾ ಇದ್ದ. ಅವನ ಪ್ರತಿ ಮುತ್ತಿಗೂ ಕಂಪಿಸ್ತಾ ಇದ್ಲು. ಅವನ ಕೈಗಳು ಅವಳ ಟಾಪ್ ಒಳಗಡೆ ಸೇರಿ ಅವಳ ಉಬ್ಬು ತಬ್ಬುಗಳನ್ನು ಆಳ್ತಾ ಇತ್ತು. ಅವನ ಸ್ಪರ್ಶಕ್ಕೆ ಕರಗ್ತಾ ಇದ್ದ ಚಾರ್ವಿ ಅವನನ್ನ ತಡೆಯಲು ಸೋತು ಅವನಿಗೆ ಶರಣಾಗ್ತಾ ಇದ್ಲು. ಕೊರಳನ್ನ ಮುದ್ದಿಸಿದವನು ಕಿವಿಯ ಮೆದುವಿಗೆ ಮುತ್ತಿಟ್ಟು ಅವಳ ಹೊಟ್ಟೆಯ ನಾಭಿಗೆ ಮುತ್ತಿಟ್ಟು ಮುಖವನ್ನು ಹುದುಗಿಸ್ದ. ಅವನ ಟ್ರಿಮ್ ಮಾಡಿರೋ ಚಿಕ್ಕ ಗಡ್ಡದಿಂದ ಕಚಗುಳಿಯಾದಂತೆ ಆಗಿ ಅವನ ಮುಖವನ್ನು ಗಟ್ಟಿಯಾಗಿ ಹುದುಗಿಸ್ಕೊಂಡ್ಲು. ಮತ್ತೊಂದು ಕೈಯಲ್ಲಿ ಅವನ ಭುಜವನ್ನು ಗಟ್ಟಿಯಾಗಿ ಹಿಡಿದು ಉಸಿರನ್ನ ಬಿಗಿ ಹಿಡಿದ್ಲು. ಇಬ್ಬರು ತಮ್ಮದೇ ಲೋಕದಲ್ಲಿ ವಿಹರಿಸ್ತಾ ಇರೋವಾಗ ಅವರಿಗೆ ಭಂಗ ತರುವಂತೆ ಮಾಡಿದ್ದು ಹರ್ಷನ ಫೋನ್ ಕಾಲ್. ರಿಂಗಾದಾಗ ಇಬ್ಬರು ವಾಸ್ತವಕ್ಕೆ ಬಂದರು. ಫೋನ್ ಕಾಲ್ ರಿಸೀವ್ ಮಾಡಿ ಮಾತಾಡೋಕೆ ಅಂತ ಹಾಲ್ಗೆ ಹೋದ. ಹೋಗೋವಾಗ ಮುಜುಗರವಾಗಿ ಅವಳ ಮುಖವನ್ನೇ ನೋಡಲಿಲ್ಲ ಹರ್ಷ. ಇತ್ತ ಚಾರು ಪರಿಸ್ಥಿತಿಯು ಇದಕ್ಕೆ ಹೊರತಾಗಿರಲಿಲ್ಲ. ಅವನು ಎದ್ದು ಹೋದ ತಕ್ಷಣವೇ ವಾಶ್ರೂಮ್ ಹೊಕ್ಕು ಬಾಗಿಲು ಹಾಕ್ಕೊಂಡೋಳ್ಗೆ ಬಾಗಿಲಿಗೆ ಒರಗಿ ಹಾಗೆ ಕೂತ್ಕೊಂಡ್ಳು. ಅವಳ ಹೃದಯದ ಬಡಿತ 100ರ ಗಡಿ ದಾಟಿತ್ತು. ಏದುಸಿರು ಬಿಡ್ತಾ ಉಸಿರಾಟವನ್ನು ತಹಬದಿಗೆ ತರೋ ಪ್ರಯತ್ನ ಮಾಡ್ತಾ ಇದ್ಲು. ಅವಳು ಈಗ ಮಾಡಿದ್ದು ತಪ್ಪು ಅಂತ ಅವಳಿಗೆ ಅನ್ನಿಸ್ಲಿಲ್ಲ. ಹೃದಯ ಅದಾಗಲೇ ಅವನನ್ನು ಮೆಚ್ಕೊಂಡಿತ್ತಲ್ಲ, ಆದರೆ ಅದಕ್ಕೆ ಸ್ಪಷ್ಟತೆ ಬೇಕಾಗಿತ್ತು ಅಷ್ಟೇ. ಅವಳ ದೇಹ ಕಂಪಿಸ್ತಾ ಇತ್ತು, ಕೈಕಾಲುಗಳು ನಡುಗ್ತಾ ಇದ್ವು. ಅವನು ಕೊಟ್ಟ ಮುತ್ತಿಗೆ ಅವಳ ಅಧರಗಳು ನಡುಗ್ತಾ ಇದ್ವು. ಇದೆಲ್ಲ ಹೊಸ ರೀತಿಯ ಅನುಭವಗಳು ಚಾರ್ವಿಗೆ. ಫೋನ್ ಕಾಲ್ ಮುಗಿಸಿ ಹರ್ಷ ಒಮ್ಮೆ ರೂಮ್ ಕಡೆ ನೋಡ್ದ. ಅಲ್ಲಿ ಎಲ್ಲಿಯೂ ಚಾರ್ವಿ ಕಾಣಿಸ್ಲಿಲ್ಲ. ಛೇ, ನಾನಿವಳನ್ನ ನೋಡಿ ಯಾಕಿಷ್ಟೊಂದು ಕಂಟ್ರೋಲ್ ತಪ್ಪದೆ ಅಂತ ಅಂದ್ಕೊಂಡು ತನ್ನ ಫೋನಲ್ಲೇ ಹಣೆಗೆ ಸಣ್ಣ ಪೆಟ್ಟನ್ನ ಕೊಟ್ಕೊಂಡ. ಸ್ವಲ್ಪ ಹೊತ್ತು ಏನನ್ನೋ ಯೋಚನೆ ಮಾಡಿದೋನು, ಈಗ ಇದಕ್ಕೆಲ್ಲ ಮುಜುಗರ ಪಟ್ಟರೆ ಯಾವುದು ಬಗೆಹರಿಸೋಕೆ ಆಗೋದಿಲ್ಲ. ಇಂದಲ್ಲ ನಾಳೆ ನಾನು ಅವಳಿಗೆ ನನ್ನ ಪ್ರೀತಿಯ ವಿಚಾರವನ್ನು ತಿಳಿಸ್ಬೇಕು ಅಲ್ವಾ, ಅದು ಇವತ್ತೇ ಆಗೋಗ್ಲಿ ಅಂತ ಅಂದ್ಕೊಂಡೋನು ಬಾತ್ರೂಮ್ ಬಾಗಿಲು ಬಡಿಯೋಕೆ ಶುರು ಮಾಡ್ದ.
Charu, please open the door, ನಾನು ನಿನ್ನ ಹತ್ರ ಮಾತಾಡಬೇಕು ಅಂತ ಕರೆದ. ಹಾಗಾದರೆ ಚಾರ್ವಿ ಹರ್ಷನ ಪ್ರೀತಿನ ಒಪ್ಕೋತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ.